ಒಂದು ಚಿಕ್ಕ ಹಳ್ಳಿಯಲ್ಲಿ ಸೀತಾ ಎಂಬ ಹುಡುಗಿ ಇದ್ದಳು. ರಾತ್ರಿ ಆಕಾಶ ನೋಡುತ್ತಾ ಕನಸು ಕಾಣುತ್ತಿದ್ದಳು. ಅವಳಿಗೆ ಯಾವಾಗಲೂ ಪ್ರಶ್ನೆ ಬರುತ್ತಿತ್ತು, ನಾನು ಇರುವ ಲೋಕವನ್ನು ಬಿಟ್ಟು ಬೇರೆ ಲೋಕವನ್ನು ನೋಡಬೇಕು ಎಂಬ ಆಸೆ. ಒಂದು ದಿನ ರಾತ್ರಿ ಸೀತಾ ತನ್ನ ಹಾಸಿಗೆಯ ಬಳಿ ಕುಳಿತಿದ್ದಾಗ, ಬಳ್ಳಿಯಂತೆ ಮಿಂಚಿದ ಒಂದು ನಕ್ಷತ್ರ ಆಕೆಯ ಮುಂದೆ ಬಿದ್ದಂತಾಯಿತು. ಆ ನಕ್ಷತ್ರದೊಳಗಿಂದ ಒಂದು ಪುಟ್ಟ ಬಾಗಿಲು ಹೊಳೆಯುವಂತೆ ಕಾಣಿಸಿತು. ಆಶ್ಚರ್ಯ ಎನಿಸಿದರೂ ಧೈರ್ಯ ಮಾಡಿ ಬಾಗಿಲು ತೆರೆದಳು. ಹಕ್ಕಿಗಳು ಹಾಡುತ್ತಿರಲಿಲ್ಲ, ಬದಲಿಗೆ ಮಧುರ ಸಂಗೀತ ಬಾರಿಸುತ್ತ ಇದ್ದವು. ಅಲ್ಲಿ ಸೀತಾ ಮಯೂರ ಎಂಬ ಮಾತಾಡುವ ಪಕ್ಷಿಯನ್ನು ಭೇಟಿಯಾದಳು. ಆದರೆ ಅದು ಮಾಯೂರನಂತೆ ಕಾಣುವ ರೋಬೋಟ್ ಹಕ್ಕಿ. ಮಯೂರ ಆಕೆಗೆ ಹೇಳಿದ, ನೀನು ಇಲ್ಲಿಗೆ ಬಂದಿದೀಯ ಎಂದರೆ ನಿನ್ನಲ್ಲಿ ವಿಶೇಷ ಶಕ್ತಿ ಇದೆ, ಈ ಲೋಕವನ್ನು ಕಾಪಾಡುವ ಜವಾಬ್ದಾರಿ ನಿನ್ನದು ಎಂದು ಮಯೂರ ಹೇಳುತ್ತಾನೆ. ಯಾಕೆಂದರೆ ಆ ಲೋಕದಲ್ಲಿ ಒಂದು ದೊಡ್ಡ ಸಮಸ್ಯೆ ಇತ್ತು. ಕಾಲಗುಣ ಎಂಬ ರಾಜ ತನ್ನ ಶಕ್ತಿಯಿಂದ ಆ ಲೋಕವನ್ನು ಬೆಳಕಿಲ್ಲದ ಕತ್ತಲ ಲೋಕವನ್ನು ಆಗಿಸಿದ್ದ. ಸೀತಾ ಇದ್ದಕ್ಕಿದ್ದಂತೆ ತನ್ನ ಕೈಯಲ್ಲಿ ಮಾಯ ಕತ್ತಿಯನ್ನು ಹಿಡಿದಿರುವುದು ಅರಿತಳು. ಮತ್ತು ಆ ಕತ್ತಿ ತನ್ನ ಶಕ್ತಿಯ ಪ್ರತೀಕವಾಗಿತ್ತು. ಸೀತಾ ಯುದ್ಧಕ್ಕೆ ಸಿದ್ಧಳಾದಳು. ಮಯೂರನ ಜೊತೆ ಮತ್ತು ಆ ಲೋಕದ ಬಡವರ ಸಹಾಯದಿಂದ ಕಾಲಗುಣನ ಕೋಟೆ ತಲುಪಿದಳು. ಮತ್ತೆ ಅಲ್ಲಿಂದ ಬಾಳೆಯ ಮರ ದಾಟಬೇಕು, ಭಯಂಕರವಾದ ಹಾವಿನ ಮುಖ ತಪ್ಪಿಸಬೇಕು, ಮಂಜಿನ ಕಪ್ಪು ಸೇತುವೆ ಮೇಲೆ ನಿಲ್ಲದೆ ಓದಬೇಕು. ಬುದ್ಧಿವಂತಿಕೆಯ ಹಕ್ಕಿಯೊಂದಿಗೆ ಪತಂಗದಂತೆ ಹಾರಕಾಲಗುಣ ತನ್ನ ಮಾತಿನಿಂದ ಸೀತಾಳ ಮನಸ್ಸನ್ನು ಬದಲಿಸಲು ಪ್ರಯತ್ನಿಸಿದ.
ಬೇಕು. ಈ ಎಲ್ಲವನ್ನೂ ದಾಟಿ ಕೊನೆಗೆ ಕಾಲಗುಣನ ಮುಖಾಮುಖಿಯಾಗಿ ನಿಂತಳು.
ಆದರೆ ಸೀತಾ ಬದಲಾಗಲಿಲ್ಲ. ಅವಳ ನಂಬಿಕೆ ಶಕ್ತಿಯಾಗಿ ನಿಂತಿತ್ತು. ಅವಳ ಮಾಯ ಕತ್ತಿ ಪಳ ಪಳನೆ ಹೊಳೆದು ಕಾಲಾಗುಣನ ಕತ್ತಲನ್ನು ತೊಡೆದು ಹಾಕಿತು. ಕಾಲಗುಣನಿಗೆ ಸೀತಾ ಕತ್ತಿಯಿಂದ ಚುಚ್ಚಿದಳು. ರಕ್ತ ನೆಲ ಮುಟ್ಟಿದ ತಕ್ಷಣ ಮರಗಳು ಮತ್ತೆ ಹಸಿರಾದವು, ನದಿಗಳು ಚಿಮ್ಮಿದವು, ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಕುಣಿದಾಡಿದರು. ಆ ಲೋಕ ಪುನಃ ಬೆಳಗಿತು. ಮಯೂರ ಸೀತಾಳನ್ನು ಕರೆದನು, ನೀನು ನಮ್ಮ ರಕ್ಷಕಿ, ಹಾಗಾಗಿ ಈ ಲೋಕದ ಮಹಾರಾಣಿ ಎಂದು ಘೋಷಿಸುತ್ತಾನೆ. ಆದರೆ ಸೀತಾ ನಗುತ್ತಾ, ನಾನು ನನ್ನ ಅನುಭವ ನನ್ನ ಜನರೊಂದಿಗೆ ಹಂಚಿಕೊಳ್ಳಬೇಕು, ಅದರಿಂದ ನನಗೆ ಹೋಗುವ ದಾರಿ ತೋರಿಸಿ ಎಂದು ಹೇಳುತ್ತಾಳೆ. ಇಷ್ಟವಿಲ್ಲದಿದ್ದರೂ ಮಯೂರ ಮರು ನಕ್ಷತ್ರದ ಬಾಗಿಲು ತೋರಿಸುತ್ತಾನೆ. ಅವಳು ಹಿಂದಿರುಗಿದಳು. ಆಕೆಯ ಕಣ್ಣುಗಳಲ್ಲಿ ಮಿಂಚಿದ್ದವು ದೃಢನಂಬಿಕೆ ಇದ್ದರೆ ಏನು ಬೇಕಾದರೂ ಸಾಧ್ಯ ಎಂದುಕೊಂಡಳು.